ಅಂತ ಗಲಾಟೆ ಮಾಡಿದ್ರು.
ಅವು ಮಾತನ್ನು ನಾವು ಆಡಲಿ. ನಾನು ಎಲ್ಲಿ ಸೇರ್ಪಡೆ ಆಗ್ತಾ ಇತ್ತು? ಅರ್ಜಿ ಕೊಡ್ಲಿಕ್ಕೆ ಹೋಗಿದ್ದೇನೆ.
ಅಲ್ಲ, ಆದ್ರೆ ಸರ್, ಸರ್ ಆದ್ರೆ ನೀವು ಅವ್ರು ಮಾಡ್ಕೊಂತಾರೆ ಅಂತ ಹೇಳೋ ಶಬ್ದವನ್ನು ಹೇಳಿದ್ರಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ.
ನಾನು ನಿನ್ನೆ ಅರ್ಜಿ ಕೊಡ್ಲಿಕ್ಕೆ ಹೋಗಿದ್ದೇನೆ.
ಮಾಡ್ಕೊಂತಾರೆ ಅಂದ್ರೆ ಅರ್ಥ?
ನಿಂತವ್ರು ಕೆಲಸ ಮಾಡ್ಕೊಳ್ತವೆ ಅಂತ ಹೇಳಿದೆ.
ಹೌದು ಹೌದು, ನಿಂತ
ನಿಂತವರು.
ನಾನು ಹೋಗುದಿಲ್ಲ ಅಂತ ನಿಮ್ಗೇನು ಹೇಳಿದ್ದೇನ?
ಇಲ್ಲ ಇಲ್ಲ, ಹೇಳಿಲ್ಲ ಹೇಳಿಲ್ಲ.
ಹೋಗ್ತೇನೆ, ಹೋಗುದಿಲ್ಲ ಹೇಳುದಿಲ್ಲ, ಹೇಳ್ತೇನೆ ಅಂತ ಹೇಳಿದ್ದೇನೆ.
ಬಟ್
ಅಡ ಹೋಗುದು ಯಾವಾಗ? ಹೋಗುದು ಯಾವಾಗ?
ಹೇಳ್ತೇನೆ ಅಂತ ಹೇಳಿದ್ದೇನೆ.
ಹೋಗೋದು ಕನ್ಫರ್ಮ್
ಹೋಗ್ತೇನೆ ಅಂತ ನಿಮ್ಗೆ ಹೇಳಿದ್ದೇನ?
ಅಲ್ಲ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬೇಡಿ.
ಯಾವ ಸಮಾಧಾನ ಯಾವ ಅಸಮಾಧಾನ ಹೈಕಮಾಂಡ್ ಕೇಳಲ್ಲ. ಅವ್ರ ಸಮಾಧಾನ ಹೇಗಿದೆ ಅದರಂತೆ ನಿರ್ಣಯ ಮಾಡ್ತಾರೆ. ನನಗೆ ಸಮಾಧಾನ ಆಗಿಲ್ಲ ಅಂದ್ರೆ ಮತ್ತೆ ಚೇಂಜ್ ಮಾಡ್ತಾರ? ಯಾವ ಸಮಾಧಾನ ಯಾವ ಅಸಮಾಧಾನ ಹೈಕಮಾಂಡ್ ಯೋಚನೆ ಮಾಡೋಲ್ಲ. ಅವ್ರಿಗೆ ಸಮಾಧಾನ ಆಗುವಂತೆ ಕೆಲಸ ಮಾಡೋದು ಆಗ್ಬೋದು.
ಸರ್. ನಿಮ್ಮ ಬೆಂಬಲಿಗರು ಏನ್ ಸರ್?
ಬೆಂಬಲಿಗರಿಂದ ಅಂತ ನಿರ್ಣಯ ಆಗ್ಬೋದು ಅಂತ,
ಅದು ಅವ್ರು ಬೇಗ ಮುಂದೆ ಹೋಗ್ತಾರೆ, ಕಡೆ ನೀವು ಹೋಗ್ತಾರೆ.
ಬೆಂಬಲಿಗರಿಂದ ಅಂತ ನಿರ್ಣಯ ಆಗ್ಬೋದು,
ನಿಮ್ಮ ನಿರ್ಣಯ ಅಲ್ಲ.
ಬೆಂಬಲಿಗರಿಂದ ಅಂತ ನಿರ್ಣಯ ಅರ್ಜೆಂಟ್ ಆಗ್ಬೋದು.
ಕಳೆದ 4-5
ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಕೇಳಿ.
ಅಲ್ಲ, ಯಾವುದು ಪಾರ್ಟಿ ಸಭೆಗೆ ಹೋಗುದಿಲ್ಲ, ಸ್ವಲ್ಪ ಅಂತರ ಕಾದ್ಕೊಂಡ್ರೆ ಅಂತ ಮಾತು ಕೇಳಿ ಬರ್ತಾರೆ, ಅಥವಾ ಅವ್ರು ನಿಮ್ಗೆ ಅಲಕ್ಷ್ಯ ಮಾಡ್ತಾರೆ ಮಾತು.
ಅಂತರವನ್ನು ಕಾದ್ಕೊಳ್ಳೇಬೇಕಾದಂಥ ಕಾಲಘಟ್ಟದಲ್ಲಿ ಕಾದ್ಕೊಳ್ಬೇಕಾಗುತ್ತೆ. ನಾನು ಮೊದಲೇ ಹೇಳಿದ್ದೇನೆ, ನಾನೇನು ಹೊಸಬಲ್ಲ. 1982ರಿಂದ APMC ಅಧ್ಯಕ್ಷರಾಗಿ ರಾಜಕಾರಣ ಪ್ರವೇಶ ಮಾಡಿದೆ. ಇವತ್ತು 2024ರಲ್ಲಿದ್ದೇನೆ. 41 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ನೋಡಿದ್ದೇನೆ. ಈ ಅಯಾರಾಮ್ ಗಯಾರಾಮ್ಗಳು, ಈ ಕಲ್ಪೋಕಲ್ಪಿತ ಪೋಸ್ಟರ್ಗಳು, ಇವನ್ನೆಲ್ಲ ನಾನು ಭಾಳ ಕಾಲದಿಂದ ನೋಡ್ಕೊಂಡ್ಬಂದಿದ್ದೇನೆ. ಯಾವ ರಾಜಕೀಯ ಪಕ್ಷ Congress ಇಟ್ಕೊಂಡ್ಬಂದು BJP ಹೋಗ್ತಾ ಇದ್ದಾರೆ, BJPಯಿಂದ Congress ಬರ್ತಾರೆ. ಉತ್ತರ ಪ್ರದೇಶದಲ್ಲಿ ಏನಾಯಿತು, ಹಿಮಾಚಲ ಪ್ರದೇಶದಲ್ಲಿ ಏನಾಯಿತು, ನಾವು ಒಂದು ಓಟ್ ಹಾಕಿದ್ರ ಬಗ್ಗೆ ಮಾತಾಡ್ತಾರೆ. ಅವ್ರು 4 ಓಟ್ 6 ಓಟ್ ಹಾಕಿ ಸಸ್ಪೆಂಡ್ ಆದ್ರಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ಅಲ್ಲ
ನೀತಿ ಅಂದರೆ ಉತ್ತರ ಕರ್ನಾಟಕದಲ್ಲೂ ಒಂದೇ ಇರಬೇಕು, ಅದು ಮಹಾರಾಷ್ಟ್ರದಲ್ಲೂ ಒಂದೇ ಇರಬೇಕು ಒಂದು ಪಕ್ಷಕ್ಕೆ, ಅದು ಗುಜರಾತ್ ಮತ್ತು ಹಿಮಾಚಲ ಪ್ರದೇಶದಲ್ಲೂ ಒಂದೇ ಇರಬೇಕು. ಕರ್ನಾಟಕದಲ್ಲಿ BJP ಶಾಸಕ ಹಾಕದೆ ಹೋಗಿದ್ದು ತಪ್ಪು, ಹಿಮಾಚಲ ಪ್ರದೇಶದಲ್ಲಿ BJP Congress ಹಾಕಿದ್ದು ಸರಿ. ಈ ವಿತಂಡವಾದ ಯಾಕೆ? ಯಾವುದೇ ರಾಜಕೀಯ ಪಕ್ಷ ನಾನೇನು ಎಲ್ಲೂ ಓಟ್ ಹಾಕಿಲ್ಲ. ನಾನು ಆವತ್ತು ಹೇಳಿದರೆ ಇವತ್ತು ಅನಾರೋಗ್ಯದ ಕಾರಣ ನಾನು ಅಬ್ಸೆಂಟ್ ಆಗಿದ್ದಾನೆ. ನೋಟಿಸ್ ಕೊಟ್ಟಿದ್ದಾನೆ, ನೋಟಿಸ್ ಉತ್ತರ ಕೊಟ್ಟಿದ್ದಾನೆ.
ಸರ್, ಹೆಬ್ಬಾರ್ ಹೆಚ್ಚಾಗಿ BJP ಸಮಾವೇಶದಲ್ಲಿ ಭಾಗವಹಿಸೋಕ್ಕಿಂತ Congress ಇದ್ರೊಳಗೆ ಅವರ ರಾಜಕಾರಣಿಗಳನ್ನೇ ಹೆಚ್ಚಿಗೆ ಭೇಟಿ ಆಗ್ತಾ ಇದ್ದಾರೆ ಅಂತ ಆರೋಪ ಇದೆ ನಿಮ್ಮ ಮೇಲೆ.
ಈಗ BJP ರಾಜಕಾರಣಿಗಳು ಬಂದು ಭೇಟಿ ಮಾಡಿದ್ದಾರೆ,
ನಾಳೆ ಯಲ್ಲಾಪುರದಲ್ಲಿ ಸಭಾಂಶ ಹೋಗ್ತಾ ಇದ್ದೀರಾ?
ನೋಡ್ತೇನೆ, ವಿಚಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.